ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಿರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಮುಂಜಾನೆಯ ಶುಭಾಶಯಗಳು. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ವಿಡಿಯೋ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ಅನ್ನಪೂರ್ಣೇಶ್ವರಿ ನಮ್ಮ ಮನೆಯಲ್ಲಿ ಸದಾ ಇರಬೇಕು ಅಂದರೆ ನಾವು ಯಾವ ರೀತಿ ಸಿದ್ಧತೆನ ಪ್ರತಿದಿನ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಪುಟ್ಟ ಮಾಹಿತಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಯಾಕಪ್ಪ ಇದನ್ನು ತಿಳಿಸ್ತಾ ಇದ್ದೀನಿ ಅಂತಂದರೆ, ನೋಡಿ, ನನ್ನ ಜೊತೆ ಸುಮಾರು ಜನ ಮಾತಾಡಿದವರೆಲ್ಲ ಏನು ಹೇಳ್ತಾರೆ ಅಂದರೆ, ಶ್ವೇತು, ನಮ್ಮ ಮನೇಲಿ ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರೂ ನಮ್ಮ ಮನೇಲಿ ನೆಮ್ಮದಿ ಇಲ್ಲ, ನಮ್ಮ ಮನೇಲಿ ಊಟಕ್ಕೂ ಸಹ ತುಂಬ ಕಷ್ಟ ಆಗ್ಬಿಡುತ್ತೆ ಒಂದೊಂದು ಟೈಮಲ್ಲಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲ್ಲ. ಆ ಅಕ್ಕಪಕ್ಕದವ್ರನ್ನ ನಾವು ಸಹಾಯ ಕೇಳೋಣ ಅಂದ್ರೂ ನಮ್ಗೆ ಯಾರೂ ಸಹಾಯ ಮಾಡೋದಿಲ್ಲ, ನಾವು ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಎಷ್ಟೋ ಟೈಮು ಊಟ ಇಲ್ದಂಗೆ ನಾವು ಮಲಗಿದ್ದೀವಿ, ಏನು ಮಾಡಬೇಕು ಅನ್ನೋದು ನಮಗೂ ಗೊತ್ತಾಗಲ್ಲ ಅಂತ ಹೇಳ್ತಾ ಇರ್ತಾರಲ್ವ. ದಯವಿಟ್ಟು ಹೇಳ್ತೀನಿ ನೋಡಿ, ಯಾವತ್ತೂ ಅಷ್ಟೇನೇನೆ ಮನೆಗಳಲ್ಲಿ ಯಾವುದೇ ಒಂದು ಕಾರಣಕ್ಕೂ ಅನ್ನಪೂರ್ಣೇಶ್ವರಿಗೆ ನೀವು ಅವಮಾನ ಅನ್ನೋದನ್ನ ಖಂಡಿತವಾಗ್ಲೂ ಮಾಡಬೇಡಿ. ಯಾಕಂದರೆ ಎಲ್ಲ ಜೀವ ಜಗತ್ತುಗಳಿಗೆ ನಮಗೆ ಹೊಟ್ಟೆ ತುಂಬಿಸೋದಕ್ಕೆ ಅಂತ ಇರೋದು ಅನ್ನಪೂರ್ಣೇಶ್ವರಿ. ಆ ಅನ್ನಪೂರ್ಣೇಶ್ವರಿಗೆ ನಾವು ಮೊದಲು ಗೌರವ ಕೊಟ್ಟರೆ ಖಂಡಿತವಾಗ್ಲೂ ಮೊದಲಿಗೆ ನಮಗೆ ಒಡವೆ, ವಸ್ತ್ರ, ಮನೆ, ಐಶ್ವರ್ಯ ಅದು ಯಾವುದು ಬೇಕಾಗಿಲ್ಲ. ಮುಖ್ಯವಾಗಿ ಬೇಕಾಗಿರೋದು ನಮಗೆ ಅನ್ನ ಬೇಕಾಗಿದೆ. ಯಾವಾಗಲೂ ಅಷ್ಟೇ, ಮನುಷ್ಯ ಏನಿಲ್ಲ ಅಂದರೂ ಬದುಕ್ಬೋದು, ಆದರೆ ಅನ್ನ ಇಲ್ಲ ಅಂದರೆ ಬದುಕೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಅನ್ನಕ್ಕೆ ಮೊದಲು ಮರ್ಯಾದೆ ಕೊಡಬೇಕು. ಮಕ್ಕಳಿಗೆ ಊಟನ ತಾಯಂದ್ರ ತಟ್ಟೆಯಲ್ಲಿ ವೇಸ್ಟ್ ಮಾಡೋ ಥರ ಕೊಡಬಾರ್ದು. ಯಾವಾಗಲೂ ಅನ್ನನ ನೀವು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಟ್ಟೆಗೆ ಹಾಕೊಂಡು ಊಟ ಮಾಡಬೇಕಾಗುತ್ತೆ. ಮಿಕ್ಕಿದ ಅನ್ನನ ನೀವು ನಿಮ್ಮ ಕೈಯಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಬೇಕಾದರೆ ನಿಮಗೆ ಇನ್ನೂ ತಿನ್ನಬೇಕು ಅಂತ ಅನಿಸಿದ್ರೆ ಮೊದಲು ನೀವು ತಟ್ಟೆಗೆ ಹಾಕೊಂಡು ನಿಮಗೆ ಊಟ ಮಾಡಿದ ನಂತರ ಬೇಕು ಅಂದರೆ ಮಾತ್ರ ನೀವು ತಟ್ಟೆಗೆ ಹಾಕೊಂಡು ಅನ್ನನ ಬಡಿಸ್ಕೊಂಡು ತಿನ್ನಬೇಕಾಗುತ್ತೆ. ಏನೋ ಶೋಕಿಗೋಸ್ಕರ ಅನ್ನನ ತಟ್ಟೆಗೆ ಹಾಕೊಂಡು ಫೋನಲ್ಲಿ ಮಾತಾಡಿಕೊಂಡು ಅನ್ನಕ್ಕೆ ನೀವು ಅವಮಾನ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಅನ್ನಕ್ಕೆ ಬರ ಅನ್ನೋದು ಬಂದ್ಬಿಡುತ್ತೆ. ಯಾವಾಗಲೂ ಅನ್ನಪೂರ್ಣೇಶ್ವರಿಗೆ ನಾವು ಗೌರವ ಕೊಟ್ಟಾಗ ಮಾತ್ರ ನಮಗೆ ಅನ್ನಪೂರ್ಣೇಶ್ವರಿ ಸದಾ ನಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ. ಆಮೇಲೆ ಏನು ಮಾಡ್ತೀವಿ ಅಂದರೆ, ನಾವು ಪ್ರತಿದಿನವೂ ನಾವು ದೇವರ ಪೂಜೆ ಮಾಡೇ ಮಾಡ್ತೀವಿ, ಆದರೆ ನಮ್ಮ ಜೀವ ತುಂಬಿಸೋ ಅಂಥ ತಾಯಿ ಅನ್ನಪೂರ್ಣೇಶ್ವರಿನ ನಾವು ಮರ್ತು ಬಿಡ್ತೀವಿ. ಅದೇ ನಾವು ಮಾಡೋ ತಪ್ಪು. ಆದರೆ ಖಂಡಿತವಾಗ್ಲೂ ಆ ಥರದ ತಪ್ಪನ್ನ ಯಾರು ಮಾಡೋಕೆ ಹೋಗ್ಬೇಡಿ. ಇದಕ್ಕೆ ಅನ್ನಪೂರ್ಣೇಶ್ವರಿನ ನೀವು ಪೂಜೆ ಮಾಡೋದಕ್ಕೆ ಇಲ್ಲಿ ನಿಮಗೆ ಯಾವುದೇ ರೀತಿ ಲಕ್ಷಾಂತರ ರೂಪಾಯಿ ದುಡ್ಡು, ಹಣ, ಕಾಸು, ಒಡವೆ ಅಥವಾ ವ್ರತ, ಮಡಿ, ಮೈಲಿಗೆ ಏನು ನೋಡೋದಿಲ್ಲ. ಆದರೆ ನೀವು ಒಂದೇ ಒಂದು ಜಾಗೃತ ಮನಸ್ಸಿಂದ ಅನ್ನಪೂರ್ಣೇಶ್ವರಿಗೆ ಮತ್ತು ನಮಗೆ ಅನ್ನ ಕೊಡುವಂಥ ಅಗ್ನಿದೇವನಿಗೆ ನಾವು ಪ್ರತಿದಿನ ನಾವು ಒಂದು ನಮಸ್ಕಾರನ ಸಲ್ಲಿಸುತ್ತಾ ಬಂದಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಅನ್ನಕ್ಕೆ ಅನ್ನೋದು ಯಾವತ್ತೂ ಕೊರತೆ ಆಗೋದಿಲ್ಲ. ಯಾಕಂದರೆ ನೋಡಿ, ಅನ್ನಪೂರ್ಣೇಶ್ವರಿ ಅಂದರೆ ಅನ್ನ. ನಮಗೆ ಅನ್ನ ಆಗೋದಕ್ಕೆ ಕಾರಣ ಯಾರು? ಅಗ್ನಿದೇವ. ಆ ಅಗ್ನಿದೇವ ಮನೆಯಲ್ಲಿ ಉರಿ, ಅಗ್ನಿದೇವ ನಮ್ಮ ಜೊತೆ ಅಂದರೆ ಉರಿಯ ರೂಪದಲ್ಲಿ, ಅಂದರೆ ಬೆಂಕಿಯ ಜ್ವಾಲೆಯ ರೂಪದಲ್ಲಿ ನಮಗೆ ಅನ್ನನ ಬೆಂದು ನಮ್ಮ ಹೊಟ್ಟೆಗೆ ಆ ತಂಪನ್ನ ಕೊಡೋ ಅಂಥ ಪ್ರತಿಯೊಂದು ದೇವತೆಗಳಲ್ಲಿ ನಮಗೆ ಅಗ್ನಿದೇವರು ಒಬ್ಬರಾಗಿರ್ತಾರೆ. ಅಂಥ ಅಗ್ನಿದೇವನ ನಾವು ಪೂಜೆ ಮಾಡೋದನ್ನ ಖಂಡಿತವಾಗ್ಲೂ ಮರ್ತು ಬಿಡ್ತೀವಿ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಕೂಡ ಅನ್ನಪೂರ್ಣೇಶ್ವರಿ ಜೊತೆ ನಮಗೆ ಅಗ್ನಿದೇವನ ಆಶೀರ್ವಾದ ಇದ್ದರೆ ಮಾತ್ರ ನಮ್ಮ ಮನೆಯಲ್ಲಿ ಯಾವಾಗಲೂ ಊಟಕ್ಕೆ ಕೊರತೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ನೋಡಿ, ನೀವು ಪ್ರತಿದಿನ ಮಾಡುವಂಥ ಅಡುಗೆನ ನೀವು ಯಾವುದೇ ಕಾರಣಕ್ಕೂ ಒಂದೇ ಒಂದು ಅಗಳು ಕೂಡ ಎಂಜಿಲು ಮಾಡಿದ್ದಂಥ ಮಾಡಬಾರ್ದು. ಮಾಡಿದ ತಕ್ಷಣ ನೀವು ಮಾಡ್ಕೊಳ್ಬೇಕಾಗಿರೋಂಥ ಉಪಾಯನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನು ಮಾಡಬೇಕು ಅಂತಂದರೆ, ಇವಾಗ ನೀವು ಬೆಳಗ್ಗೆ ಟಿಫನ್ಗೆ ಅಂತ ನೀವು ಏನೋ ಒಂದು ಅಡುಗೆನ ಮಾಡಿರ್ತೀರ, ಅದರಲ್ಲೂ ನೀವು ಅನ್ನದ ಐಟಮ್ನ ನೀವು ಮಾಡಿದಾಗ ಪ್ರತಿದಿನ ಮರೆಯದೆ ನೀವು ಈ ಟಿಪ್ಸ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಏನಪ್ಪ ಅಂತಂದರೆ ನೋಡಿ ಸ್ನೇಹಿತರೆ, ಇವಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಪ್ರತಿದಿನ ನಾವು ಇವಾಗ ಅಡುಗೆಗೆ ಅಂತ ನೀವು ಅನ್ನನ ಮಾಡ್ಕೊಂಡಿರ್ತೀರ. ನೋಡಿ, ಈಗ ನಾನು ಅನ್ನನ ಮಾಡಿ ಇಟ್ಕೊಂಡಿದ್ದೀನಿ. ಈ ಅನ್ನನ ನೀವು ಏನು ಮಾಡಬೇಕು ಅಂದರೆ, ಮೊದಲಿಗೆ ನೀವು ನಮಸ್ಕಾರ ಮಾಡ್ಕೊಬೇಕು. ನೋಡಿ, ಈ ಶುದ್ಧವಾದ ಅನ್ನ ಅನ್ನನ ನೀವು ಮಾಡಿದ ತಕ್ಷಣ ಕೈನ ಇಲ್ಲಿ ಇದ್ರ ಮೇಲೆ ನೀವು ಹಿಂಗೆ ಇಟ್ಕೊಂಡು ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯಂ ಸಿದ್ಧಾರ್ಥಂ ಭಿಕ್ಷಾಂ ದೇಹಿಮೇ ದೇಹಿ ನಮೋ ಪಾರ್ವತಿ ದೇವಿ ನಮೋಸ್ತುತೆ ಅಂತ ಹೇಳಿ ನೀವು ಅನ್ನಪೂರ್ಣೇಶ್ವರಿನ ಮುಟ್ಟಿ ನಮಸ್ಕಾರ ಮಾಡ್ಕೊಬೇಕಾಗತ್ತೆ. ಅನ್ನಪೂರ್ಣೇಶ್ವರಿಗೆ ಯಾರು ಗೌರವ ಕೊಡ್ತಾರೋ, ಅನ್ನಪೂರ್ಣೇಶ್ವರಿಗೆ ಯಾರು ಮರ್ಯಾದೆ ಕೊಡ್ತಾರೋ ಅವರು ನಮ್ಗೆ ಯಾವತ್ತೂ ಅನ್ಯಾಯ ಮಾಡೋದಿಲ್ಲ. ಅದಾದಮೇಲೆ ನೀವು ಈ ಮಾಡಿದಂಥ ಅನ್ನ ಇರುತ್ತಲ್ಲ, ಅದನ್ನು ನೀವು ಮೊದಲಿಗೆ ನೋಡಿ, ಇಲ್ಲಿ ನಾನು ಇವತ್ತು ಇದನ್ನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನೀವು ಅನ್ನನ ನೋಡಿ ಈ ರೀತಿ ಒಂದು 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 ಸ್ಪೂನು ಇಷ್ಟಿಷ್ಟೇ ತಗೊಳ್ಳಿ, ಜಾಸ್ತಿ ಏನು ಬೇಡ. ನೋಡಿ, ಇಷ್ಟನ್ನ ನೀವು ತಗೊಂಡು ಅಗ್ನಿದೇವನಿಗೆ ನೀವು ಅರ್ಪಣೆ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಮೂರು ಕಡೆ ಅಥವಾ ನಾಲ್ಕು ಕಡೆ ನೀವು ಅಗ್ನಿದೇವನಿಗೆ ಓಂ ಅಗ್ನಿದೇವಾಯ ನಮಃ ಅಂತ ನೀವು ಅರ್ಪಣೆ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ, ನೋಡಿ ಈ ರೀತಿ ಕಾಣಿಸ್ತಿದೆಯಾ ನೋಡಿ.
ಸ್ನೇಹಿತರೆ, ಇದು ಒಲೆ ಮೇಲೆ ಇಟ್ಟಾದಮೇಲೆ ಗಲೀಜಾಗುತ್ತೆ ಅಂತ ನಾವು ಅದಕ್ಕೆಲ್ಲ ಹಾಕದಲ್ಲೇ ಇರಬಾರ್ದು. ಏನು ಮಾಡ್ಬೋದು, ಆಮೇಲೂ ನಾವು ಕ್ಲೀನ್ ಮಾಡ್ಕೊಬೋದು. ನೋಡಿ, ಈ ರೀತಿ ನೀವು ಅನ್ನದ ಅಗಲುಗಳನ್ನ ನೀವು ಸ್ವಲ್ಪ ನೀವು ಅಗ್ನಿದೇವನಿಗೆ ಅರ್ಪಣೆ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಒಂದು ಮೂರು ಅಗಲು ಅಷ್ಟು ಅನ್ನನ ನೀವು ಇಷ್ಟು ಒಂದು ನಾಲ್ಕು ಸ್ಪೂನಷ್ಟು ಅನ್ನನ ನೀವು ಅಗ್ನಿದೇವನಿಗೆ ಅರ್ಪಣೆ ಮಾಡಿ ನಮಸ್ಕಾರ ಮಾಡಿಕೊಂಡು ನೀವು ಯಾವಾಗಲೂ ನಮ್ಮ ಮನೆಯಲ್ಲಿ ಅಕ್ಷಯವಾಗಿರಲಿ, ಅಕ್ಷಯವಾಗಿರಿ ಅಂತ ನೀವು ಅಗ್ನಿದೇವನಿಗೆ ನೀವು ಅನ್ನ ಮಾಡಿದಂಥ ದಿನಗಳಲ್ಲಿ ಇದನ್ನು ನೀವು ಪ್ರತಿದಿನ ನೀವು ಮಾಡ್ತಾ ಬಂದಿದ್ದೆ ಆದರೆ ಅಗ್ನಿದೇವನಿಗೆ ನೀವು ಸಮರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಕಷ್ಟ ಕಾರ್ಪಣ್ಯಗಳು ಬರೋದಿಲ್ಲ. ಅಂದರೆ ಅನ್ನಕ್ಕೆ ಯಾವತ್ತೂ ಕೊರತೆ ಆಗೋದಿಲ್ಲ. ಇದನ್ನು ನೀವು ಈ ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ಆಮೇಲೆ ನೀವು ಇನ್ನೇನು ಮಾಡ್ತೀರಾ ಅಂದರೆ ನೋಡಿ, ಇವಾಗ ನೀವು ಅನ್ನ ಮಾಡ್ಕೊಂಡಿದ ನಂತರ ಯಾವತ್ತೂ ಅಷ್ಟೇ ಅನ್ನಕ್ಕೆ ಯಾವಾಗ್ಲೂ ಎಂಜಲುಗೈಗಳನ್ನ ನೀವು ಅನ್ನ ಇವಾಗ ಊಟ ಬಡಿಸ್ಕೊತಾ ಇರ್ತೀರಾ ನೋಡಿ, ಇಂಥ ಈ ಅನ್ನಕ್ಕೆ ನೀವು ಎಂಜಲುಗೈಗಳಿಂದ ನೀವು ಅನ್ನನ ಬಡಿಸ್ಕೊಳ್ಬೇಡಿ. ಆಮೇಲೆ ನೀವು ಸ್ನೇಹಿತರೆ ನೋಡಿ, ಈ ರೀತಿಯೂ ಕೂಡ ನೀವು ಅಗ್ನಿದೇವನಿಗೆ ನೀವು ನಮಸ್ಕಾರನ ಸಲ್ಲಿಸ್ಬೋದು. ಯಾಕಂದರೆ ಅಗ್ನಿದೇವನಿಗೆ ಅನ್ನನ ನೀವು ಸಮರ್ಪಣೆ ಮಾಡೋದಕ್ಕೋಸ್ಕರ ನೋಡಿ ಈ ರೀತಿ ನೀವು ಒಲೆನ ಕೂಡ ಹಚ್ಕೊಂಡು ಒಂದು ಸರಿ ಒಂದೆರಡು ಸ್ಪೂನು ನೀವು ಅನ್ನನ ನೀವು ಈ ರೀತಿ ಒಲೆ ಮೇಲೆ ಇಟ್ಟು ಅಥವಾ ಅರ್ಪಣೆ ಮಾಡಿ ನೀವು ಅಗ್ನಿದೇವನಿಗೆ ಅರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ಬರೋದಿಲ್ಲ. ಯಾಕಂದರೆ ಓಂ ಅಗ್ನಿದೇವಾಯ ನಮಃ ಅಂತ ನೀವು ಅಗ್ನಿದೇವನಿಗೆ ನೀವು ನಮಸ್ಕಾರ ಮಾಡಿ ಒಂದೆರಡು ಸ್ಪೂನಷ್ಟು ನೀವು ಅನ್ನನ ಇಟ್ಟು ಈ ರೀತಿ ನೀವು ಅರ್ಪಣೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ದರಿದ್ರ ಅನ್ನೋದು ಬರೋದಿಲ್ಲ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆ ನಂತರ ನೀವು ಸ್ಟೌವನ್ನ ನೀವು ಆಫ್ ಮಾಡಬೇಕಾಗುತ್ತೆ. ಎರಡು ಥರನೂ ನೀವು ಮಾಡ್ಬೋದು, ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.